ನಿಜ ಹೇಳಬೇಕು ಅಂದರೆ ಆ ಪಾತ್ರ ಒಂದೇ ದಿವಸ ಮಾಡಿದ್ರೂ ತುಂಬ ಚೆನ್ನಾಗಿದೆ. ಅದರಲ್ಲೂ ನಾನು ಈ ಪಾತ್ರ ಮಾಡಲೇಬೇಕು ಅಂತ ನನ್ನನ್ನು ಕರೆದುಕೊಟ್ಟಿರುವಂಥ ನಿರ್ದೇಶಕ ಪ್ರವೀಣ್ ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರವೀಣ ನನಗೆ ನಿರ್ದೇಶಕ ಅನ್ನೋದಕ್ಕಿಂತ ನನ್ನ ತಮ್ಮ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಪ್ರವೀಣನ ಕಷ್ಟಗಳನ್ನ ನಾನು ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀನಿ. ಸಾರಿ, ಸ್ವಲ್ಪ ಪರ್ಸ್ನಲ್ ಮಾತಾಡ್ತೀನಿ, ಯಾರು ತಪ್ಪಾಗಿ ತಿಳ್ಕೊಬೇಡಿ. ಯಾಕೆ ಅಂದರೆ ಅವನು ಇದಕ್ಕೆ ಮುಂಚೆ ಒಂದು ಸಿನಿಮಾ ಮಾಡಬೇಕು ಅಂತ ಮಾಡಿ ಆಲ್ರೆಡಿ ಸಿನಿಮಾ ಶೂಟ್ ಮಾಡಿ, ಹೆಸರು ಹೇಳಲ್ಲ, ಅದು ಆಲ್ರೆಡಿ ತುಂಬ ಇನ್ನೇನು ಕೈಗೆ ಬಂತಪ್ಪ, ನನ್ನ ಕನಸು ಸಕ್ಸಸ್ ಆಯಿತು, ನಾನೇ ಇದಕ್ಕೆ ಇಡೀ ಸಿನಿಮಾ ನಂದು ಅಂದಾಗ ಅದು ಯಾವುದೋ ಕಾರಣಕ್ಕೆ ಇನ್ಯಾರ್ದೋ ಪಾಲಾಗತ್ತೆ. ಅಲ್ಲಿಂದ ಮತ್ತೆ ಹೊಸ ನಮ್ಮಂಥವ್ರಾದರೆ, ಯಾರಾದರೂ ನಮ್ಮಂಥವ್ರಲ್ಲ, ಯಾರಾದರೂ ಸ್ವಲ್ಪ ವೀಕ್ ಮೈಂಡೆಡ್ ಇರುವಂಥವ್ರಾದರೆ, ಬೇಡಪ್ಪ ನನಗೆ ನಿರ್ದೇಶಕನ ಪಟ್ಟನೇ ಬೇಡ, ಸಿನಿಮಾನೂ ಬೇಡ, ನಿರ್ಮಾಪಕನೂ ಬೇಡ, ನಾನು ಇದರಿಂದ ಹಿಂದೆ ಹೋಗಿ ನನ್ನ ಪರ್ಸ್ನಲ್ ಲೈಫ್ ಕಟ್ಕೊಳ್ಳೋಣ ಅನ್ನೋ ಒಂದು ಯೋಚನೆಗೆ ಬರ್ತಾರೆ. ಆದರೆ ನಾನೇ ಬೈದಿದ್ದೀನಿ ಪ್ರವೀಣನ್ಗೆ, ಬೇಡ ಕಣೋ, ಮದುವೆ ಮಾಡ್ಕೋ, ಚೆನ್ನಾಗಿರೋ ಲೈಫಲ್ಲಿ ಅಚೀವ್ ಮಾಡು, ಬೇರೆ ಏನಾದರೂ ಫೀಲ್ಡ್ ಆಯ್ಕೆ ಮಾಡ್ಕೋ ಅಂತ. ಇಲ್ಲ ಅಕ್ಕ, ನಾನು ಮತ್ತೆ ಇದರಲ್ಲೇ ಮುಂದುವರಿತೀನಿ ಅಂತ ಹೇಳಿ ಮತ್ತೆ ಕನಸು ಕಟ್ಕೊಂಡು ಇನ್ನೊಂದು ಸಿನಿಮಾ ಮಾಡಿ ಎವಿಡೆನ್ಸ್ ಅನ್ನೋದು ಒಂದು ಕನಸಿನ ಕೂಸು ಇವತ್ತು ಬೆಳೆದು ನಿಂತಿದೆ. ನೀವು ಇದಕ್ಕೆ ನಿಮ್ಮೆಲ್ಲರ ಸಹಕಾರ ತುಂಬ ಮುಖ್ಯ, ಎಸ್ಪೆಷಲಿ ಮಾಧ್ಯಮದವ್ರ ಸಹಕಾರ. ಯಾಕೆ ಅಂದರೆ ನಿಮ್ಮ ಸಹಕಾರ ಇಲ್ಲ ಅಂದರೆ ಯಾವೊಬ್ಬ ಕಲಾವಿದರಾಗಲಿ, ಯಾವೊಬ್ಬ ನಿರ್ದೇಶಕ ಆಗಲಿ, ತಂತ್ರಜ್ಞರಾಗಲಿ ಬೆಳೆಯೋದಕ್ಕಾಗಲ್ಲ. ಪ್ರವೀಣನ ಕಷ್ಟಕ್ಕೆ ನಾವು ನಿಮ್ಮ ಅವನ ಎಷ್ಟು ಶ್ರಮಕ್ಕೆ ಪ್ರತಿಫಲ ಹತ್ರದಲ್ಲೇ ಇದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಮಾಡಿರೋ ಎಲ್ಲ ಕಲಾವಿದರಿಗೂ ನಾನು ಅನಂತ ಅನಂತ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ಪ್ರವೀಣ, ನಿನ್ನ ಕಷ್ಟ ಇಲ್ಲಿಗೆ ಮುಗೀತು ಅನ್ನೋ ಒಂದು ಧೈರ್ಯ ಇದೆ ನನಗೆ. Thank you so much ಎಲ್ರಿಗೂ. ತುಂಬ ಖುಷಿ ಆಗುತ್ತೆ. ನಿನ್ನ ಆಸೆ ಆಕಾಂಕ್ಷೆ ಈ ಸಿನಿಮಾ ಮೂಲಕ ಈಡೇರಲಿ. ಯಾಕಂದರೆ ನಿಜವಾಗ್ಲೂ ತನ್ನ ಪರ್ಸ್ನಲ್ ಲೈಫಿಗೆ ಒಂಚೂರು ಪ್ರಿಫರೆನ್ಸ್ ಕೊಡದೆ ಸಿನಿಮಾನೇ ನನ್ನ ಜೀವನ ಅಂತ ಇಡೀ ಮನೆಯವ್ರನ್ನೆಲ್ಲ, ಅಂದರೆ ಮನೆಗಳಲ್ಲಿ ನಿಮಗೆ ಗೊತ್ತಿರುತ್ತೆ, ಯಾರೂ ಏನು ಹೊಸದಲ್ಲ. ಯಾಕಂದರೆ ಸಿನಿಮಾ ಅಂದ ತಕ್ಷಣ ಏನು ಮಾಡ್ತೀಯ ಸಿನಿಮಾನ, ಮನೇಲಿರು ಅಥವಾ ಬೇರೆ ಕೆಲಸ ಮಾಡು, ಕೆಲ್ಸಕ್ಕೆ ಹೋಗು, ನಾಲ್ಕು ಸಂಪಾದನೆ ಮಾಡಲ್ಲ, ಇವೇ ಮಾತುಗಳನ್ನ ನಾವು ಒಂದು ವರ್ಷ ನೋಡ್ತಾರೆ, 2 ವರ್ಷ ನೋಡ್ತಾರೆ, 3 ವರ್ಷ ನೋಡ್ತಾರೆ. ಅದಾದಮೇಲೆ ಅವ್ರಿಗೂ ಜೀವನ ಕಷ್ಟ ಇದೆ ಅಂತ ಅನಿಸ್ದಾಗ ಎಲ್ಲರೂ ಬೈಯೋದಕ್ಕೆ ಶುರು ಮಾಡ್ತಾರೆ. ಅವೆಲ್ಲ ನಿಂದನೆಗಳನ್ನ ಸಹಿಸ್ಕೊಂಡು ಒಂದು ನಮ್ಮ ಕನಸಿನ ಕೂಸನ್ನ ಬೆಳೆಸಿ ನಿಲ್ಲಿಸೋದಿದೆಯಲ್ಲ, ಅದು ತುಂಬ ಸಾಹಸದ ಕೆಲಸ. ಅದನ್ನು ಇವತ್ತು ಪ್ರವೀಣ ಮಾಡಿ ಗೆದ್ದಿದ್ದಾನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.